ಚನ್ನಪಟ್ಟಣದಲ್ಲಿ ಯಾರ್ಯಾರು ಏನಾಗ ಏನು ಹೇಳಕ್ಕಲ್ಲ, ಯಾರ್ಯಾರು ಏನಾಗಿದ್ರು ಕೂಡ ಒಂದು ರೀತಿಯಲ್ಲಿ ಈ ಮರುಭೂಮಿ ಥರ ಆಗ್ಬಿಟ್ಟು ಇಲ್ಲಿ ಯಾರ್ಯಾರು ಬಂದು ಏನೇನೋ ಆಗೋರೆ, ಚನ್ನಪಟ್ಟಣ ಬಂದ್ರೆ ಏನಾಗಲಿಲ್ಲ. ಚನ್ನಪಟ್ಟಣ ಬಂದ್ರೆ ಏನಾಗಲಿಲ್ಲ. ನಾನು ನೋಡ್ಕೊಂಡ್ರ ಪ್ರಕಾರ ಅಭಿವೃದ್ಧಿ ಅಂತ ಏನಾಗಲಿಲ್ಲ ಅಷ್ಟೊಂದು. ನಾವು ತಿಳ್ಕೊಂಡಷ್ಟು, ನಾವು ಅಂದ್ಕೊಂಡಷ್ಟು, ಅಥವಾ ಬೆಂಗಳೂರಿಗೆ ಹತ್ರದಲ್ಲಿದ್ದರೂ ಕೂಡ ಅಷ್ಟೊಂದು ಡೆವಲಪ್ಮೆಂಟ್ ಆಗಲಿಲ್ಲ, ಅಷ್ಟೊಂದು ಸೌಲಭ್ಯಗಳು ಕೂಡ ನಾಗರಿಕರು ಸಿಗಲಿಲ್ಲ. ಒಂದೇ ಆಶಾಭಾವನೆ ನಮ್ಮ ಚನ್ನಪಟ್ಟಣದಲ್ಲಿ, ನಮ್ಮ ಜನಗಳಲ್ಲಿ, ಸ್ನೇಹಿತರಲ್ಲಿ ಅಂತಂದರೆ, ಏನಪ್ಪ ಸುರೇಶ್ ಅವರು ಕನಕಪುರದಲ್ಲೆಲ್ಲ ಚೆನ್ನಾಗಿ ಮಾಡವ್ರೆ, ನಮ್ಮಲ್ಲಿ ಏನೋ ಒಂದಷ್ಟನ್ನ ಮಾಡ್ತಾರೆ ಅನ್ನೋಂಥ ನಿರೀಕ್ಷೆಗಳಿದೆ. ಚನ್ನಪಟ್ಟಣದಲ್ಲಿ ಯಾರ್ಯಾರು ಏನಾಗ ಏನು ಹೇಳಕ್ಕಲ್ಲ, ಯಾರ್ಯಾರು ಏನಾಗಿದ್ರು ಕೂಡ ಒಂದು ರೀತಿಯಲ್ಲಿ ಈ ಮರುಭೂಮಿ ಥರ ಆಗ್ಬಿಟ್ಟು ಇಲ್ಲಿ ಯಾರ್ಯಾರು ಬಂದು ಏನೇನೋ ಆಗೋರೆ, ಚನ್ನಪಟ್ಟಣ ಬಂದ್ರೆ ಏನಾಗಲಿಲ್ಲ. ಚನ್ನಪಟ್ಟಣ ಬಂದ್ರೆ ಏನಾಗಲಿಲ್ಲ. ನಾನು ನೋಡ್ಕೊಂಡ್ರ ಪ್ರಕಾರ ಅಭಿವೃದ್ಧಿ ಅಂತ ಏನಾಗಲಿಲ್ಲ ಅಷ್ಟೊಂದು. ನಾವು ತಿಳ್ಕೊಂಡಷ್ಟು, ನಾವು ಅಂದ್ಕೊಂಡಷ್ಟು, ಅಥವಾ ಬೆಂಗಳೂರಿಗೆ ಹತ್ರದಲ್ಲಿದ್ದರೂ ಕೂಡ ಅಷ್ಟೊಂದು ಡೆವಲಪ್ಮೆಂಟ್ ಆಗಲಿಲ್ಲ, ಅಷ್ಟೊಂದು ಸೌಲಭ್ಯಗಳು ಕೂಡ ನಾಗರಿಕರು ಸಿಗಲಿಲ್ಲ. ಒಂದೇ ಆಶಾಭಾವನೆ ನಮ್ಮ ಚನ್ನಪಟ್ಟಣದಲ್ಲಿ, ನಮ್ಮ ಜನಗಳಲ್ಲಿ, ಸ್ನೇಹಿತರಲ್ಲಿ ಅಂತಂದರೆ, ಏನಪ್ಪ ಸುರೇಶ್ ಅವರು ಕನಕಪುರದಲ್ಲೆಲ್ಲ ಚೆನ್ನಾಗಿ ಮಾಡವ್ರೆ, ನಮ್ಮಲ್ಲಿ ಏನೋ ಒಂದಷ್ಟನ್ನ ಮಾಡ್ತಾರೆ ಅನ್ನೋಂಥ ನಿರೀಕ್ಷೆಗಳಿದೆ.